ಹಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ವಿಜಯ್ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಚಾರಕ್ಕೆ ಬರೋಣ. ಇವತ್ತೊಂದು ತುಂಬ ಮುಖ್ಯವಾದ ವಿಚಾರ, ಇಂಪಾರ್ಟೆಂಟ್ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ತಪ್ಪದೆ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಏನು ತುಂಬ ಇಂಪಾರ್ಟೆಂಟ್ ವಿಚಾರ ಅಂತ ಹೇಳಿ. ಮತ್ತು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಎಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ನಮ್ಮನೇಲೊಂದು ಗೃಹಪ್ರವೇಶ ಮಾಡಿದ್ವಿ. ಅದು ಯಾವುದಪ್ಪ ಅಂತ ಅಂದರೆ ನಮ್ಮ ಬಾವರ ಮನೆ ಗೃಹಪ್ರವೇಶ, ನಮ್ಮ ಮನೆ ನಮ್ಮ ಮನೆಯವರ ಅಣ್ಣನ ಮನೆ ಗೃಹಪ್ರವೇಶ, ದೊಡ್ಡ ಅಣ್ಣರ ಮನೆ ಗೃಹಪ್ರವೇಶ ಮಾಡಿದ್ವಿ. ಗೃಹಪ್ರವೇಶದಲ್ಲಿ ಗೃ ಬಂದಿರತಕ್ಕಂಥ ಭಟ್ರು ತುಂಬ ಮುಖ್ಯವಾದ ವಿಚಾರನ ಅಲ್ಲಿರ್ತಕ್ಕಂಥ ಎಲ್ಲರಿಗೂ ಶೇರ್ ಮಾಡಿದ್ರು. ಏನಪ್ಪ ಅಂದರೆ ಮನೆ ಗೃಹಪ್ರವೇಶ ನಾವು ಯಾಕೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಅವರು ಸವಿಸ್ತಾರವಾಗಿ ಹೇಳಿದರು. ನಾನು ಅಂದ್ಕೊಂಡಿದ್ದೆ ಮನೆ ಗೃಹಪ್ರವೇಶನ ಯಾಕೆ ಮಾಡಬೇಕಪ್ಪ ಅಂದರೆ, ಎಲ್ಲ ಅಲ್ಲಿ ಮನೆ ಕಟ್ಟಡ ನಿರ್ಮಾಣ ಮಾಡ್ತಾರಲ್ಲ, ಅವರೆಲ್ಲ ಓಡಾಡಿರ್ತಾರೆ, ಮತ್ತು ದೇವರನ್ನು ನಾವು ಪ್ರತಿಷ್ಠಾಪನೆ ಮಾಡಿರೋದಿಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಪ್ರ ನಾವು ಈ ಗೃಹಪ್ರವೇಶ ಮಾಡಬೇಕು ಅಂತ. ಹಾಗಾಗಿ ಎಲ್ಲರೂ ಅವರವರ ಶಕ್ತಿ ಅನುಸಾರವಾಗಿ ಪೂಜೆಗಳನ್ನು ಮಾಡಿ, ಅಭಿಷೇಕಗಳನ್ನು ಮಾಡಿ, ಹೋಮವನ್ನು ಮಾಡಿ, ಮನೆ ಗೃಹಪ್ರವೇಶವನ್ನು ಮಾಡಿ ನಾವು ಅಲ್ಲಿ ವಾಸ ಮಾಡಲಿಕ್ಕೆ ಯೋಗ್ಯವಾದ ಸ್ಥಳವನ್ನಾಗಿ ಪರಿವರ್ತನೆ ಮಾಡಿ ನಾವು ಮನೆಯಲ್ಲಿರ್ತಕ್ಕಂಥ ಇರ್ತಿದ್ವಿ. ಬಟ್ ಅದು ಆಗಲ್ಲ. ಯಾಕೆ ನಾವು ಗೃಹಪ್ರವೇಶ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮ ಹೋಮವನ್ನು ಮಾಡ್ಲಿಕ್ಕೆ ಬಂದಿರತಕ್ಕಂಥ ಅಂಜು ಭಟ್ರವರು ತುಂಬ ಸವಿಸ್ತಾರವಾಗಿ ಹೇಳಿದ್ದಾರೆ, ಕೇಳಿ ಕೊನೆಯವರೆಗೂ.
ಸ್ಥಳಕ್ಕೆ ಯಾವ ರೀತಿಯಲ್ಲಿ ಬರ್ತಾರೆ, ನಾವು ಕೊಟ್ಟಿರತಕ್ಕಂಥ ನೈವೇದ್ಯವನ್ನ ಯಾವ ರೀತಿಯಲ್ಲಿ ಸ್ವೀಕಾರ ಮಾಡ್ತಾರೆ, ಇದನ್ನ ನಾವು ತಿಳ್ಕೊಳ್ಳಿಲ್ಲ ಅಂದ್ರೆ ನಾವು ಮಾಡ್ತಕ್ಕಂಥ ಎಲ್ಲ ಹೋಮ ಪೂಜಾದಿಗಳು ಕೂಡ ವ್ಯರ್ಥ ಆಗ್ತದೆ ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ವಿಶೇಷವಾಗಿ ನಾಳೆ ದಿನ ಗೃಹ ಪ್ರವೇಶವನ್ನು ಮಾಡ್ತಾ ಇದ್ದೀರಿ, ತತ್ಸಂಬಂಧವಾಗಿರ್ತಕ್ಕಂಥ ಹೋಮಾದಿಗಳನ್ನು ಇವತ್ತು ಆಚರಣೆಯನ್ನು ಮಾಡಬೇಕು ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ವಿಶೇಷವಾಗಿ ನಾವು ಮೊದಲು ವಿಘ್ನಕರ್ತ ವಿಘ್ನಹರ್ತ, ವಿಘ್ನವನ್ನು ಕೊಡ್ತಕ್ಕಂಥವನು ಗಣಪತಿಯೇ, ವಿಘ್ನವನ್ನು ನಿವಾರಣೆ ಮಾಡ್ತಕ್ಕಂಥವನು ಗಣಪತಿಯೇ. ಹಾಗಾಗಿ ಆದಿಪೂಜ್ಯನಾಗಿರ್ತಕ್ಕಂತಹ ಮಹಾಗಣಪತಿಯನ್ನ ಆರಾಧನೆಯನ್ನು ಮಾಡಿದ್ವಿ. ಆನಂತರದಲ್ಲಿ ಪಂಚಗವ್ಯ ಮೇಲನ ಅಂತಂದ್ರೆ ಗೋವಿನಿಂದ ಉತ್ಪನ್ನವಾಗ್ತಕ್ಕಂತಹ ಹಾಲು, ಮೊಸರು, ಆ ದೇವತೆಗಳನ್ನ ಮತ್ತೆ ಆ ಪದಾರ್ಥಗಳನ್ನು ನಾವು ಆವಾಹನೆಯನ್ನು ಮಾಡಿ ಅದಕ್ಕೆ ಸಂಬಂಧವಾಗಿರ್ತಕ್ಕಂಥ ದೇವತೆಗಳನ್ನು ಆವಾಹನೆಯನ್ನು ಮಾಡಿ ಅದನ್ನು ನಾವು ದೇಹಕ್ಕೆ ಸ್ವೀಕಾರ ಮಾಡ್ತಕ್ಕಂತಹದ್ದು. ಯಾಕೆ ಅಂತಂದ್ರೆ ಆಂತರಿಕವಾಗಿರ್ತಕ್ಕಂತಹ ಶುದ್ಧಿಗೋಸ್ಕರವಾಗಿ ಅದನ್ನು ಪ್ರೋಕ್ಷಣೆ ಮಾಡೋದ್ರಿಂದ ಬಾಹ್ಯ ಶುದ್ಧಿ ಆಗ್ತದೆ ಅಂತಕ್ಕಂತಹದ್ದು. ವಿಶೇಷವಾಗಿ ಗೃಹ ಪ್ರವೇಶ ಅಂತಕ್ಕಂತಹ ಒಂದು ಕಾರ್ಯವನ್ನ ನಮ್ಮ ಹಿರಿಯರು ಹೇಳಿದ್ದಾರೆ. ಹಾಗಾದ್ರೆ ಗೃಹ ಪ್ರವೇಶವನ್ನು ಯಾಕೆ ಮಾಡಬೇಕು ಅಂತಂದ್ರೆ, ಪ್ರತಿಯೊಬ್ಬ ಮನುಷ್ಯನು ಕೂಡ ಮನೆ ಕಟ್ಟುವಾಗ ಸಾಕಷ್ಟು ಪಾಪಗಳನ್ನು ಸಂಗ್ರಹಿಸ್ತಾನೆ ಅಂತಕ್ಕಂಥದ್ದು. ನೀವು ಕೇಳ್ಬೋದು, ಮನೆ ಕಟ್ಟತಕ್ಕಂಥ ಕೆಲಸ ಹೇಗೆ ಪಾಪ ಕಾರ್ಯ ಆಗ್ತದೆ ಅಂತಕ್ಕಂಥದ್ದು. ಶಾಸ್ತ್ರ ಹೇಳುತ್ತೆ, ದೈವಾಧೀನಂ ಜಗತ್ ಸರ್ವಂ ಅಂದ್ರೆ ಈ ಜಗತ್ತೆಲ್ಲವೂ ಕೂಡ ಭಗವಂತನ ಅಧೀನದಲ್ಲಿದೆ.
ಭೂಮಿಯನ್ನು ನಾವು ತಾಯಿ ಅಂತೇಳಿ ಪೂಜೆ ಮಾಡ್ತೀವಿ, ಆದ್ರೆ ಹಾರೆ ಗುದ್ದಲಿ ಪಿಕಾಸಿಗಳಿಂದ ಏನ್ ಮಾಡ್ತೀವಿ, ಆ ಭೂಮಿಯನ್ನ ಘಾಸಿಗೊಳಿಸ್ತೀವಿ, ಪೆಟ್ಟನ್ನು ಉಂಟು ಮಾಡ್ತೀವಿ, ಅಲ್ಲಿ ನಮಗೆ ದೋಷ ಬರ್ತದೆ ಅಂತಕ್ಕಂಥ ಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಲ್ಲಿ ನಾವು ಈ ಮನೆಗೆ ಫೌಂಡೇಶನ್ ಹಾಕ್ಬೇಕಾದ್ರೆ ಕಲ್ಲನ್ನು ಹೊಡಿತೀವಿ, ಪಾಷಾಣ ವೇದನ, ಪ್ರತಿಯೊಂದು ಕಲ್ಲಿನಲ್ಲೂ ಕೂಡ ಜೀವ ಇದೆ ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ಅಂತಹ ಕಲ್ಲನ್ನ ಒಡೆದು ನಾವಿವತ್ತು ನಮ್ಮ ಕಷ್ಟಗಳನ್ನ ಪ್ರತಿಯೊಂದು ದೇವಸ್ಥಾನಗಳಲ್ಲಿ ಹೋಗಿ ಕಲ್ಲಿನ ವಿಗ್ರಹದ ಮುಂದೆ ನಾವು ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಅಂತಹ ಒಂದು ಜೀವ ಇರ್ತಕ್ಕಂತಹ ಕಲ್ಲನ್ನು ನಾವೇನ್ ಮಾಡ್ತೀವಿ, ನಮ್ಮ ಫೌಂಡೇಶನ್ಗೋಸ್ಕರವಾಗಿ ಹೊಡಿತೀವಿ. ಪಾಷಾಣ ಭೇದನ, ಕಲ್ಲನ್ನು ಹೊಡೆಯೋದ್ರಿಂದಲೂ ಕೂಡ ದೋಷ ಬರ್ತದೆ. ಮರವನ್ನ ಕಡಿತೀವಿ, ದಾರುಛೇದನ, ಪ್ರತಿಯೊಂದು ಮರದಲ್ಲೂ ಕೂಡ ಜೀವ ಇದೆ ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ಅಂತಹ ಮರವನ್ನ ಕಡಿದು ನಾವೇನ್ ಮಾಡ್ತೀವಿ, ನಮ್ಮ ಮನೆಗೋಸ್ಕರವಾಗಿ ದ್ವಾರ ಮಹಾಲಕ್ಷ್ಮಿಯ ಸ್ಥಾಪನೆಗೋಸ್ಕರವಾಗಿ ಮರವನ್ನ ನಾವು ಕಡಿತೀವಿ. ಇಷ್ಟೆಲ್ಲ ಮತ್ತೆ ಇಲ್ಲಿ ಯಾವ ಜಾಗದಲ್ಲಿ ನಾವು ಮನೆ ಕಟ್ತೀವೋ ಗೊತ್ತಿಲ್ಲ, ಆ ಜಾಗದಲ್ಲಿ ಯಾವ ದೇವತೆಗಳು ವಾಸ ಮಾಡ್ತಾ ಇದೆ ಅಂತಕ್ಕಂಥದ್ದು ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ಸ್ಥಳ ಶುದ್ಧಿ ಆಗ್ಬೇಕು. ಇಲ್ಲಿ ಆಗಮಾರ್ಥಂತು ದೇವಾನ, ಇಲ್ಲಿ ದೇವತೆಗಳ ಆಗಮನ ಆಗ್ಬೇಕು. ಗಮನಾರ್ಥಂತು ರಾಕ್ಷಸ, ಇಲ್ಲಿರ್ತಕ್ಕಂಥ ರಾಕ್ಷಸರು ನಿರ್ಗಮನ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಮನೆಗೆ ಒಂದು ಗೃಹ ಪ್ರವೇಶ ಅಂತಕ್ಕಂಥ ಒಂದು ಸಂಸ್ಕಾರವನ್ನು ಮಾಡಬೇಕು ಅಂತಕ್ಕಂಥದ್ದು. ಹಾಗಾದ್ರೆ ಗೃಹ ಪ್ರವೇಶದಲ್ಲಿ ಯಾವ ದೇವತೆಗಳನ್ನ ನಾವು ಆರಾಧನೆಯನ್ನು ಮಾಡ್ತೀವಿ? ಇಲ್ಲಿ ವಿಶೇಷವಾಗಿ ಪ್ರಧಾನವಾಗಿ ನಾವು ನವಗ್ರಹಗಳನ್ನ ಆರಾಧನೆಯನ್ನು ಮಾಡದೆ ಯಾವ ಶಾಂತಿಯನ್ನು ಕೂಡ ಮಾಡಿಲ್ಲ. ಗ್ರಹರೂಪೇಣ ದರ್ಶಯಂತಿ ಅಂದ್ರೆ ನವಗ್ರಹಗಳ ಮುಖಾಂತರ ಶುಭ ಫಲವನ್ನ ಅನುಗ್ರಹಿಸ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ನಾವು ನವಗ್ರಹಗಳನ್ನ ಸ್ಥಾಪನೆಯನ್ನು ಮಾಡಿ ಅದರ ದೇವತೆಗಳನ್ನ, ಅಧಿದೇವತೆ ಪ್ರತ್ಯಧಿ ದೇವತೆಗಳನ್ನ ಆವಾಹನೆಯನ್ನು ಮಾಡಿ ಅವರಿಗೆ ಪೂಜೆಯನ್ನ ಸಲ್ಲಿಸ್ತಕ್ಕಂತಹದ್ದು. ಆನಂತರದಲ್ಲಿ ಪ್ರಧಾನವಾಗಿ ರಾಕ್ಷೋಘ್ನ ಅಂತಕ್ಕಂತಹ ದೇವತೆ ಅಂದ್ರೆ ಇಲ್ಲಿರ್ತಕ್ಕಂಥ ರಾಕ್ಷಸರು ನಿರ್ಗಮನ ಆಗ್ಬೇಕು, ಇಲ್ಲಿ ದೇವತೆಗಳ ಆಗಮನ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ರಾಕ್ಷೋಘ್ನ ಅಂತಕ್ಕಂಥ ದೇವತೆಗಳ ಒಂದು ವಿಶೇಷವಾಗಿರ್ತಕ್ಕಂಥ ಆರಾಧನೆ ಮತ್ತೆ ಅವರಿಗೆ ಹೋಮಾದಿಗಳನ್ನ ಸಲ್ಲಿಸ್ತಕ್ಕಂತಹದ್ದು. ಆನಂತರದಲ್ಲಿ ಅಘೋರಾಸ್ತ್ರ, ನಿಮ್ ಈ ಮನೆಯಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಮಾಟ ಕೃತ್ಯನ ಆವಾಹನೆಯನ್ನ ಮಾಡ್ತಕ್ಕಂತಹದ್ದು. ಆನಂತರದಲ್ಲಿ ಪ್ರಧಾನವಾಗಿ ವಾಸ್ತುಪುರುಷ, ಯಾವಾಗ ನೀವು ಮನೆ ಕಟ್ಟಲು ಆರಂಭವನ್ನು ಮಾಡ್ತೀರಿ ಆವಾಗ ವಾಸ್ತುಪುರುಷ ಈಶಾನ್ಯಕ್ಕೆ ತಲೆಯನ್ನು ಮಾಡಿ ನೈಋತ್ಯಕ್ಕೆ ಕಾಲನ್ನು ಮಾಡಿ ವಾಸ್ತುಪುರುಷ ನೆಲೆಯಾಗುತ್ತಾನೆ. ಆ ವಾಸ್ತು ಅಂತಕ್ಕಂಥ ರಾಕ್ಷಸರನ್ನ ರಾಕ್ಷ ವಾಸ್ತು ಅಂತಕ್ಕಂಥ ಒಬ್ಬ ರಾಕ್ಷಸ ಅವನು ಅವನನ್ನ ಅಧೋಮುಖವಾಗಿ ಭೂಮಿಯಲ್ಲಿ ದೇವತೆಗಳು ಮತ್ತೆ ರಾಕ್ಷಸರು ಇಬ್ಬರು ಕೂಡ ಸಾಂಘಿಕವಾಗಿ ಅವನನ್ನ ಅಧೋಮುಖವಾಗಿ ಭೂಮಿಯಲ್ಲಿ ಅವನು ದಿನ ದಿನ ಬೆಳೀತಾ ಹೋಗ್ತಾ ಇರ್ತಾನೆ. ಆವಾಗ ದೇವತೆಗಳು ಮತ್ತೆ ರಾಕ್ಷಸರ ಅಸ್ತಿತ್ವ ಹೋಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಏನ್ ಮಾಡ್ತಾರೆ, ಆ ವಾಸ್ತು ಪುರುಷನನ್ನ ಭೂಮಿಯಲ್ಲಿ ಅಧೋಮುಖವಾಗಿ ಮಲಗಿಸ್ತಾರೆ. ಆ ವಾಸ್ತು ಪುರುಷನ ಶರೀರದಲ್ಲಿ ಐವತ್ಮೂರು ದೇವತೆಗಳಿರ್ತಾರೆ. ಆ ಐವತ್ಮೂರು ನಾವು ಯಾವಾಗಲೂ ಕೂಡ ಹೇಳ್ತೀವಿ ವಾಸ್ತು ಹೋಮವನ್ನು ಮಾಡಬೇಕು ಅಂತ ಹೇಳಿ. ನಾವು ವಾಸ್ತು ಅಂತಂದ್ರೆ ನಾವು ದೇವತೆ ಅಂತ ತಿಳ್ಕೊಂಡಿದ್ದಾರೆ ಎಲ್ಲರೂ ಕೂಡ. ಆದ್ರೆ ವಾಸ್ತು ಅಂತಕ್ಕಂಥ ಒಬ್ಬ ರಾಕ್ಷಸ, ಆ ರಾಕ್ಷಸನನ್ನ ನಾವು ಭೂಮಿಯಲ್ಲಿ ಅಧೋಮುಖವಾಗಿ ಮಲಗಿಸಿದಾಗ ಅವನ ಶರೀರದಲ್ಲಿ ಐವತ್ಮೂರು ದೇವತೆಗಳಿರ್ತಾರೆ. ಆ ಐವತ್ಮೂರು ದೇವತೆಗಳು ಕೂಡ ಆ ವಾಸ್ತು ಪುರುಷನನ್ನ ಸಾಂಘಿಕವಾಗಿ ಕಂಟ್ರೋಲ್ ಅನ್ನು ಮಾಡ್ತಾ ಇರ್ತಾರೆ. ಆ ಐವತ್ಮೂರು ದೇವತೆಗಳನ್ನ ಜಾಗೃತ ಮಾಡತಕ್ಕಂತ ಒಂದು ವ್ಯವಸ್ಥೆಯನ್ನ ವಾಸ್ತು ಹೋಮ ಅಂತ ಕರಿತೀವಿ. ಆ ಐವತ್ಮೂರು ವಾಸ್ತು ತ್ರಿಪಂಚಾಶತ್ ದೇವತೆ ಅಂತ ಕರಿತೀವಿ. ಅದರಲ್ಲಿ ರಾಕ್ಷಸರು ಉಂಟು, ಮತ್ತೆ ದೇವತೆಗಳು ಸಹ ಇರ್ತಾರೆ. ಆ ದೇವತೆಗಳನ್ನು ನಾವು ಜಾಗೃತ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ವಾಸ್ತು ಹೋಮ ಅಂತ ಕರಿತೀವಿ. ಅದೇ ರೀತಿಯಲ್ಲಿ ವಾಸ್ತು ಪುರುಷನನ್ನ ಮತ್ತೆ ವಾಸ್ತು ತ್ರಿಪಂಚಾಶ ದೇವತೆಗಳನ್ನ ಆವಾಹನೆಯನ್ನ ಮಾಡ್ತಕ್ಕಂತಹದ್ದು. ಆ ನಂತರದಲ್ಲಿ ಈ ಮನೆಯಲ್ಲಿ ವಾಸ ಮಾಡ್ತಕ್ಕಂಥ ಯಜಮಾನ ಅವನು ಚಟುವಟಿಕೆಯಿಂದ ಇರಬೇಕು ಅಂತಕ್ಕಂತಹ ದೃಷ್ಟಿಯಿಂದ ಕ್ರತುಸಾದ್ಗುಣ್ಯ ಅಂತಕ್ಕಂತಹ ದೇವತೆಗಳನ್ನ ಆವಾಹನೆಯನ್ನು ಮಾಡಿ ಅವರಿಗೆ ಪೂಜಾದಿಗಳನ್ನ ಸಲ್ಲಿಸ್ತಕ್ಕಂತಹದ್ದು. ನಿಮ್ಮ ಮನೆಯನ್ನ ಎಂಟು ದಿಕ್ಕಿಂದಲೂ ಸಂರಕ್ಷಣೆ ಮಾಡ್ತಕ್ಕಂಥ ಇಂದ್ರಾದಿ ಅಷ್ಟದಿಕ್ಪಾಲ ದೇವತೆಗಳು ಮತ್ತೆ ಈ ಊರಿಗೆ ಅಧಿಪತಿಯಾಗಿರ್ತಕ್ಕಂಥವನು ಕ್ಷೇತ್ರಪಾಲ ಅಂತ ಕರಿತೀವಿ. ಆ ಕ್ಷೇತ್ರಪಾಲಕನನ್ನ ನಾವು ಆವಾಹನೆಯನ್ನು ಮಾಡಿ ಅವರಿಗೆ ಪೂಜೆಯನ್ನ ಸಲ್ಲಿಸ್ತಕ್ಕಂತಹದ್ದು. ಆ ನಂತರದಲ್ಲಿ ವಿಶೇಷವಾಗಿ ನಿಮ್ಮ ಮನೆ ದೇವರಿಗೆ, ನಿಮ್ಮ ಕುಲದೇವತೆಗೂ ಕೂಡ ವಿಶೇಷವಾಗಿ ಹೋಮವನ್ನು ಮಾಡ್ತಕ್ಕಂತಹದ್ದು. ಆ ನಂತರದಲ್ಲಿ ವಿಶೇಷವಾಗಿ ಮತ್ತೆ ಐದು ಜನ ರುದ್ರರಿದ್ದಾರೆ, ಅವರನ್ನ ನಾವು ಪಂಚಾಂಗ ರುದ್ರರು ಅಂತ ಕರಿತೀವಿ. ಸದ್ಯೋಜಾತ, ವಾಮದೇವ, ತತ್ಪುರುಷ, ಅಘೋರ, ಈಶಾನ ಅಂತಕ್ಕಂಥ ಆ ಐದು ಜನ ಐದು ಪಂಚ ರುದ್ರರಿಗೂ ಕೂಡ ಮತ್ತೆ ಪಂಚ ದುರ್ಗೆಯರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಹೋಮವನ್ನು ಮಾಡ್ತಕ್ಕಂಥದ್ದು. ನೀವು ಕೇಳಬಹುದು, ಭಗವಂತ ಯಾವ ರೀತಿಯಲ್ಲಿ ಬರ್ತಾನೆ ಇಲ್ಲಿ ಅಂತಕ್ಕಂಥದ್ದು. ಶಾಸ್ತ್ರ ಹೇಳುತ್ತೆ, ದೈವಾಧೀನಂ ಜಗತ್ಸರ್ವಂ. ಈ ಜಗತ್ತೆಲ್ಲವೂ ಕೂಡ ಭಗವಂತನ ಅಧೀನದಲ್ಲಿದೆ. ಆದ್ರೆ ಮಂತ್ರಾಧೀನಂತು ದೈವತ, ಮಂತ್ರದ ಅಧೀನದಲ್ಲಿ ಭಗವಂತ ಇದ್ದಾನೆ. ನಾವು ಮಂತ್ರವನ್ನ ಹೇಳಿ ಭಗವಂತನನ್ನ ಆವಾಹನೆಯನ್ನು ಮಾಡಿದಾಗ ಅವರ ಸಾನ್ನಿಧ್ಯ ಇಲ್ಲಿ ಬರ್ತದೆ ಅಂತಕ್ಕಂಥದ್ದು. ಭಗವಂತನಿಗೆ ನಾವು ನೇರವಾಗಿ ಏನನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಅದಕ್ಕೆ ಶಾಸ್ತ್ರ ಹೇಳುತ್ತೆ, ಪರೋಕ್ಷ ಪ್ರಿಯಾವೈ ದೇವಾಹ ಅಂತೇಳಿ. ಆದ್ರೆ ವಿಶೇಷವಾಗಿ ಭಗವಂತನಿಗೆ ನಾವು ನೇರವಾಗಿ ಏನನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಶಾಸ್ತ್ರ ಹೇಳ್ತಕ್ಕಂಥದ್ದು ಹೇಗೆ ಅಂತಂದ್ರೆ, ಅಗ್ನಿ ಮುಖಾವೈ ದೇವಾಹ, ದೇವತೆಗಳ ಬಾಯಿಯೇ ಅಗ್ನಿ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಅಗ್ನಿ ಮುಖಾಂತರ ನಾವು ಹವಿಸ್ಸನ್ನ ಕೊಟ್ಟಾಗ ಹವಿಸ್ಸನ್ನ ಸ್ವೀಕಾರ ಮಾಡಿರ್ತಕ್ಕಂತಹ ದೇವತೆಗಳು ಯಜಮಾನ ಯಾವ ಉದ್ದೇಶದಿಂದ ಹವಿಸ್ಸನ್ನ ಕೊಟ್ಟಿರ್ತಾನೆ ಅದರ ಶ್ರೇಯಃಪ್ರಿಯವನ್ನ, ಸನ್ಮಂಗಳವನ್ನ ಗ್ರಹರೂಪೇಣ ದರ್ಶಯಂತಿ, ಅಂದ್ರೆ ನವಗ್ರಹಗಳ ಮುಖಾಂತರ ಶುಭ ಫಲವನ್ನ, ಸನ್ಮಂಗಳವನ್ನ ಅನುಗ್ರಹಿಸ್ತಾರೆ ಅಂತಕ್ಕಂತಹದ್ದು. ನೀವು ನಾಳೆ ದಿನ ಗೃಹ ಪ್ರವೇಶವನ್ನು ಮಾಡ್ತಾ ಇದ್ದೀರಿ, ಇಷ್ಟೆಲ್ಲೇ ಹೋಮಾದಿಗಳನ್ನ ಮಾಡಿದ್ರೆ ಸಾಲದು. ಇಲ್ಲಿ ಎಂಬತ್ತು ನಾಲ್ಕು ಕೋಟಿ ದೇವತೆಗಳಿರ್ತಕ್ಕಂಥ ಆಕಳು ಮತ್ತೆ ಕರುವನ್ನ ಮನೆಗೆ ಕರೆದುಕೊಂಡು ಬಂದು ಅದನ್ನ ನಾವು ಪೂಜೆಯನ್ನು ಮಾಡೋದ್ರಿಂದ, ಮತ್ತೆ ತೊಟ್ಟಿಲು, ಕಡಗೋಲು, ಸುಣ್ಣದ ಪಾತ್ರೆ, ಮನೆ ದೇವರು, ದುಡ್ಡಿನ ಪೆಟ್ಟಿಗೆ, ಅಕ್ಕಿಯ ಮೂಟೆ, ಇವನ್ನೆಲ್ಲ ಧಾನ್ಯಾದಿಗಳನ್ನ ಸುಮುಹೂರ್ತದಲ್ಲಿ ನಾವು ಮನೆಗೆ ತೆಗೆದುಕೊಂಡು ಬರೋದ್ರಿಂದ ಈ ಮನೆ ಇನ್ನೂ ಕೂಡ ಅಭಿವೃದ್ಧಿ ಆಗ್ತದೆ ಅಂತಕ್ಕಂತಹ ವ್ಯವಸ್ಥೆ. ಮತ್ತೆ ನಾವು ಮನೆಯ ಹೆಣ್ಣು ಮಕ್ಕಳ ಕೈಯಲ್ಲಿ ಹಸ್ತವನ್ನು ಹೊಡಿತಕ್ಕಂತಹ ಒಂದು ಸಂಪ್ರದಾಯ ಇದೆ. ಅದೇ ರೀತಿಯಲ್ಲಿ ನಾವು ಹಸ್ತವನ್ನು ಹೊಡೆಯೋದ್ರಿಂದ ಈ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಅನುಗ್ರಹ ಸದಾ ಇರಲಿ ಅಂತಕ್ಕಂತಹ ದೃಷ್ಟಿಯಿಂದ ಹಸ್ತವನ್ನು ಹೊಡಿತಕ್ಕಂತಹದ್ದು. ಆನಂತರದಲ್ಲಿ ಹಾಲನ್ನು ಮುಕ್ಕಿಸ್ತೀವಿ. ಈ ಮನೆಯಲ್ಲಿ ಯಾವ ರೀತಿಯಲ್ಲಿ ಹಾಲು ಉಕ್ತದೋ ಅದೇ ರೀತಿಯಲ್ಲಿ ಮನೆ ಅಭಿವೃದ್ಧಿ ಆಗ್ತದೆ ಅಂತಕ್ಕಂತಹದ್ದು. ತೊಟ್ಟಿಲನ್ನು ತರೋದ್ರಿಂದ ಈ ಮನೆಯಲ್ಲಿ ಸಂತಾನಾಭಿವೃದ್ಧಿ, ಕಡಗೋಲನ್ನು ತರೋದ್ರಿಂದ ಈ ಮನೆಯಲ್ಲಿ ಹಾಲು, ಮೊಸರು, ಹೈನು ಪದಾರ್ಥಗಳು, ಸುಣ್ಣವನ್ನು ತರೋದ್ರಿಂದ ಈ ಮನೆಯಲ್ಲಿ ಮಂಗಳ ಕಾರ್ಯಗಳು ಸದಾ ನೆರವೇರಲಿ ಅಂತಕ್ಕಂತಹ ದೃಷ್ಟಿಯಿಂದ ಸುಣ್ಣವನ್ನು ತರ್ತಕ್ಕಂತಹದ್ದು. ಇಷ್ಟೆಲ್ಲ ಸಂಸ್ಕಾರವನ್ನು ಮಾಡಿದಾಗ ಈ ಮನೆ ವಾಸ ಮಾಡಲಿಕ್ಕೆ ಯೋಗ್ಯತೆ ಬರ್ತದೆ ಅಂತಕ್ಕಂತಹದ್ದು. ಯಾಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಮನೆ ಮತ್ತೆ ಮನಸ್ಸು ಎರಡೂ ಒಂದೇ ಅಂತಕ್ಕಂತಹದ್ದು. ಮನೆ ಶುದ್ಧವಾಗಿದ್ದಾಗ ಯಜಮಾನನ ಮನಸ್ಸು ಕೂಡ ಶುದ್ಧವಾಗಿರ್ತದೆ. ಅಂತಹ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಗೃಹ ಪ್ರವೇಶ ಕಾರ್ಯಕ್ರಮವನ್ನು ಇವತ್ತು ಆವತ್ತು ಆಚರಣೆಯನ್ನು ಮಾಡ್ತಾ ಇದ್ದೀರಿ. ಮಾಡ್ತಕ್ಕಂತಹ ಹೋಮಾದಿಗಳಿಂದ, ನಾಳೆ ಮಾಡ್ತಕ್ಕಂತಹ ಪೂಜೆಯ ಅನ್ನದಾನಾದಿಗಳಿಂದ ಈ ಮನೆಯಲ್ಲಿ ಎಲ್ಲ ವಿಧವಾಗಿರ್ತಕ್ಕಂತಹ ಸನ್ಮಂಗಳವನ್ನ ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಹೋಮವನ್ನು ಆರಂಭ ಮಾಡ್ತೇನೆ. ಸತ್ಯ ಸಂತು ಯಜಮಾನಸ್ಯ ಕಾಮಾಃ.